Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. Happy new year. ಇವಾಗ ಇನ್ನೇನು ನಮಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕೆಲವೇ ದಿನಗಳಲ್ಲಿ ಮುಗಿತಾ ಬರ್ತಾ ಇದೆ. ಎರಡು ಸಾವಿರದ ಇಪ್ಪತ್ತೈದನ್ನ ನಾವು ಬರ್ಮಾಡ್ಕೊಳ್ತಾ ಇದ್ದೀವಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಾವು ಏನು ಒಳ್ಳೆಯ ಕೆಲಸಗಳನ್ನು ಮಾಡಿದ್ದೀವಿ, ಏನು ನೋವುಗಳನ್ನು ಅನುಭವಿಸಿದ್ವಿ, ಅದನ್ನು ನೆಕ್ಸ್ಟ್ ಇಯರು ಮಾಡೋದು ಬೇಡ. ಕೆಲವೊಂದು ತಪ್ಪುಗಳನ್ನು ನಾವು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಮಾಡಿರ್ತೀವಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮಾಡಿರುವಂಥ ತಪ್ಪನ್ನು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮಾಡುವಂಥದ್ದು ಬೇಡ. ಬನ್ನಿ, ಇವಾಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಂದು ಏನು ಹೋಗ್ತಾ ಇದೆಯೋ ಅದರಲ್ಲಿ ಇವಾಗ ಎರಡು ಸಾವಿರದ ಇಪ್ಪತ್ತೈದು ಏನು ಹೊಸದಾಗಿ ಬರ್ತಾ ಇದೆಯೋ ಆ ಒಂದು ಹೊಸದಾಗಿ ನಾವು ಏನೇನೆಲ್ಲ ಮಾಡಬೇಕು. ಮತ್ತು ಇವಾಗ ಹೊಸ ವರ್ಷ ಬರ್ತಾಯಿದೆ, ನ್ಯೂ ಇಯರ್ಗೆ ತುಂಬ ಜನ ಫ್ರೆಂಡ್ಸ್ಗಳಿಗೆ ಗಿಫ್ಟ್ ಕೊಡಬೇಕು ಅಂತ ಅಂದ್ಕೊಂಡಿರ್ತೀರಿ. ಯಾವ ರೀತಿ ಗಿಫ್ಟ್ಗಳನ್ನ ಕೊಡಬೇಕು, ಯಾವ ರೀತಿ ಗಿಫ್ಟ್ಗಳನ್ನ ಕೊಡಬಾರ್ದು ಅನ್ನೋದನ್ನು ಸಹ ನಾನಿಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ, ಇವಾಗ ಎರಡು ಸಾವಿರದ ಇಪ್ಪತ್ತರಲ್ಲಿ ಎಲ್ಲರೂ ತುಂಬ ಅಂದರೆ ತುಂಬ ಖುಷಿ ಖುಷಿಯಾಗಿ ಲೈಫನ್ನು ಲೀಡ್ ಮಾಡಿ ಅಂಥೇಳಿ ನಾನು ಕೂಡ ಆ ಭಗವಂತನಲ್ಲಿ ಕೇಳ್ಕೊಳ್ತೀನಿ. ಎಲ್ಲರೂ ನೀವೇನೇನು ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡಿರ್ತೀರೋ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮಗೆಲ್ಲ ಒಂದು ಆಸೆ ಈಡೇರಲಿ ಅಂಥೇಳಿ ನಾನು ಕೂಡ ನಾನು ಇಷ್ಟಪಟ್ಟು ಪೂಜೆ ಮಾಡುವಂಥ ದೇವರಲ್ಲಿ ಕೇಳ್ಕೊಳ್ತೀನಿ. ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಹೊಸ ವರ್ಷದ ಆರ್ಥಿಕ ಆರ್ಥಿಕ ಶುಭಾಶಯಗಳನ್ನ ತಿಳಿಸ್ತೀನಿ. ಬನ್ನಿ, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ನೋಡಿ, ತುಂಬ ಜನ ಈ ಹಳೆ ಕ್ಯಾಲೆಂಡರ್ಗಳನ್ನ ಇಟ್ಕೊಂಡಿರ್ತೀರಿ. ಆ ಹಳೆ ಕ್ಯಾಲೆಂಡರ್ಗಳನ್ನ ದಯವಿಟ್ಟು ಮನೆಯಲ್ಲಿ ಯಾರೂ ಸಹ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮಗೇನೋ ತುಂಬ ಇಂಪಾರ್ಟೆಂಟ್ಸ್ ಥಿಂಕ್ ಇದೆಯಾ, ನಿಮ್ದು ಅದರಲ್ಲಿ ಏನಾನ ಒಂದು ನನಗೆ ಮೆಮೊರೇಬಲ್ ಇದೆ, ನಮಗೆ ತುಂಬ ಒಂದು ಖುಷಿ ಕೊಟ್ಟಿರೋದು ಇದೆ ಅಂತಂದರೆ ಚಿಕ್ಕದಾಗಿ ಬರುತ್ತೆ ಒಂದು. ಇವಾಗೇನು ಆಲ್ಮೋಸ್ಟ್ ಎಲ್ಲ ಫೋನ್ಗಳಲ್ಲೇ ತುಂಬ ಜನ ನೋಡ್ತಾರೆ. ಆದರೆ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಕ್ಯಾಲೆಂಡರ್ ಅನ್ನೋವಂಥದ್ದು ಇರಲೇಬೇಕು. ಯಾಕಂತಂದರೆ ನಮಗೆ ಒಂದು ಒಳ್ಳೆಯದಾಗಿರಬಹುದು, ಒಂದು ಮೆಮೊರೇಬಲ್ ಆಗಿರ್ಬೋದು. ಯಾರ್ದನ್ನ ಬರ್ತಡೇಗಳು ಬರ್ತಾ ಇರುತ್ತೆ, ಮದುವೆ ವಾರ್ಷಿಕೋತ್ಸವಗಳು ಬರ್ತಾ ಇರುತ್ತೆ, ಒಂದು ಮನೆ ಕಟ್ಟಿರೋಂಥ ಗೃಹ ಪ್ರವೇಶಗಳಿರುತ್ತೆ. ಆ ಇಯರಲ್ಲಿ ತುಂಬ ಅಂದರೆ ತುಂಬ ಸ್ವೀಟ್ ಮೆಮೊರೀಸ್ ಅನ್ನೋದು ಇರುತ್ತೆ. ಆದರೆ ನೀವು ಹಳೆ ಕ್ಯಾಲೆಂಡರನ್ನು ಅದ್ರ ಮೇಲೆ ತುಂಬ ಜನನ ನಾನು ನೋಡಿದ್ದೀನಿ, ಕರೆಂಟ್ ಬಿಲ್ ಕಟ್ಟಿರುವಂಥದ್ದಾಗಿರ್ಬೋದು, ಗ್ಯಾಸ್ ಬಂದಿರೋದಾಗಿರಬಹುದು, ಆ ಒಂದು ಮಂತಲ್ಲಿ ರೆಂಟ್ ಕೊಟ್ಟಿರೋದಾಗಿರಬಹುದು, ಪ್ರತಿಯೊಂದನ್ನು ಆ ಕ್ಯಾಲೆಂಡ್ರ್ ಮೇಲೆ ಮೆನ್ಷನ್ ಮಾಡ್ತಾ ಹೋಗಿರ್ತಾರೆ ಆ ಡೇಟ್ ಪ್ರಕಾರವಾಗಿ. ಅಲ್ಲಿ ನಾನು ತುಂಬ ಜನರದ್ದು ನೋಡಿದ್ದೀನಿ. ಇವಾಗ ಹಾಲು ಹಾಕಿಸ್ಕೊತಾ ಇರ್ತಾರೆ ವರ್ತನೆಗೆ, ಅದನ್ನು ಬರೆದಿರ್ತಾರೆ. ಹೂ ಹಾಕಿಸ್ಕೊತಾ ಇರ್ತಾರೆ, ಇಂಥ ಡೇಟಿಂದ ಇಂಥ ಡೇಟಿಗೆ ನಾವು ಇಷ್ಟು. ನೀವು ದಯವಿಟ್ಟು ಆ ತಪ್ಪನ್ನು ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ಕ್ಯಾಲೆಂಡರ್ ಅನ್ನೋವಂಥದ್ದು ನಮ್ಮ ದಿನನಿತ್ಯ ನಮ್ಮ ಜೊತೆಗೆ ಅದು ಜೀವನವನ್ನು ಸಾಗಿಸ್ತಾ ಇರುತ್ತೆ. ಆದರೆ ನಾವು ವರ್ಷಕ್ಕೊಂದ್ಸತಿ ಹೊಸದನ್ನು ನಾವು ತಂದು ಹಾಕ್ತೀವಿ. ಆದರೆ ಆ ರೀತಿ ನೀವು ಬರೆಯೋದಕ್ಕೆ ಹೋಗಬೇಡಿ. ಈ ರೀತಿ ಮಾಡಿದಾಗ ನಮಗೆ ನಕಾರಾತ್ಮಕ ಶಕ್ತಿ ಅನ್ನುವಂಥದ್ದು ಹೆಚ್ಚಾಗುತ್ತೆ. ನಮ್ಮ ಮನೇಲಿ ಯಾವುದೇ ಒಂದು ವಸ್ತುಗಳಿದ್ರೂ ಕ್ಲೀನಾಗಿ ಕ್ಲಿಯರಾಗಿ ಇರಬೇಕು. ಅದನ್ನು ನಾನು ನಿಮಗೆ ಮತ್ತೆ ಒಂದು ಸತಿ ಹೇಳ್ತೀನಿ ನೋಡ್ಕೊಳ್ಳಿ. ಕ್ಯಾಲೆಂಡರ್ ಮೇಲೆ ದಯವಿಟ್ಟು ಯಾರೂ ಸಹ ಪೆನ್ನಿನಿಂದ ಬರೆಯೋದಕ್ಕೆ ಹೋಗಬೇಡಿ. ಈ ರೀತಿ ಬರೆಯೋದ್ರಿಂದ ನಕಾರಾತ್ಮಕ ಶಕ್ತಿ ಮನೆಗೆ ಹೆಚ್ಚಾಗುತ್ತೆ ಅನ್ನೋದನ್ನು ಹೇಳ್ತೀನಿ. ನೀವು ಆ ರೀತಿ ಬರೀಲೇಬೇಕು ಅಂತಾದರೆ ಒಂದು ನೀವು ಇಲ್ಲ ಅಂದರೆ ಡೈರಿನ ಮೇಂಟೈನ್ ಮಾಡ್ಕೊಳ್ಳಿ. ಏನು ನೀವು ಇವಾಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಏನು ಒಂದು ಖರ್ಚುಗಳನ್ನು ಮಾಡಿದ್ರಿ, ಇಲ್ಲ ಒಂದು ಬಜೆಟ್ ಪ್ಲ್ಯಾನನ್ನು ಮಾಡ್ಕೊಳ್ಳಿ. ಇಲ್ಲ ನೀವು ಹೊಸದಾಗಿ ಯಾರಿಗಾನ ಗಿಫ್ಟ್ ಕೊಡ್ಬೇಕು ಅಂದ್ಕೊಂಡಿದ್ದೀರಾ, ಖಂಡಿತವಾಗ್ಲೂ ಈ ಒಂದು ಡೈರಿಯನ್ನು ಗಿಫ್ಟ್ ಮಾಡಿ. ಪೆನ್ ಸಮೇತವಾಗಿ ಸಿಗೋವಂಥ ಒಂದು ಡೈರಿಯನ್ನು ನೀವು ಗಿಫ್ಟ್ ಮಾಡಿ. ಆವಾಗ ಅವ್ರಿಗೂ ಒಂದು ರೀತಿಯಲ್ಲಿ ಹೆಲ್ಪ್ ಆಗುತ್ತೆ, ಮತ್ತು ನಿಮಗೂ ಕೂಡ ಒಂದು ಅವ್ರಿಗೆ ಒಂದು ಮೆಮೊರಿವಾಗಿರೋದು ಕೊಟ್ಟಿರೋದು, ಹೊಸ ವರ್ಷಕ್ಕೆ ಈ ರೀತಿಯಾಗಿ ನಾವು ಗಿಫ್ಟ್ ಕೊಟ್ಟಿದ್ದೀವಿ ಅನ್ನೋದು ಕೂಡ ನಿಮ್ಮ ಸ್ನೇಹಿತರಿಗೂ ಕೂಡ ಒಂದು ರೀತಿಯಲ್ಲಿ ಖುಷಿ ಅನ್ನೋವಂಥದ್ದು ಇರುತ್ತೆ. ನೀವು ಯಾರ್ಯಾರೆಲ್ಲ ಗಿಫ್ಟ್ ಕೊಡ್ಬೇಕು ಅಂದ್ಕೊಂಡಿದ್ದೀರೋ ಒಂದು ಡೈರಿ ಮತ್ತು ಪೆನ್ನನ್ನು ಗಿಫ್ಟಾಗಿ ಕೊಡಿ. ಯಾಕಂದರೆ ಅವರು ಪ್ರತಿನಿತ್ಯ ಒಂದು ಏನನ್ನ ಒಂದು ಬರೀಲೇ ಬೇಕಿರುತ್ತಲ್ವ, ಕ್ಯಾಲೆಂಡ್ರಲ್ಲಿ ಬರೆಯೋದಕ್ಕೆ ಹೋಗಬೇಡಿ. ನಿಮ್ಮ ದಿನನಿತ್ಯದ ಒಂದು ಖರ್ಚಾಗಿರಬಹುದು, ಮತ್ತು ಏನೋ ಒಂದು ನೀವು ಲ್ಯಾಂಡ್ ಪರ್ಚೇಸ್ ಮಾಡ್ತಾಯಿದ್ದೀರ, ಅದಕ್ಕೆ ನಿಮ್ಮದು ಸೇವಿಂಗ್ ಅನ್ನೋವಂಥದ್ದು ಇದೆ. ಆ ರೀತಿಯಾಗಿ ನೀವು ಒಂದು ಡೈರಿ ಮೇಂಟೈನ್ ಮಾಡಿಬಿಟ್ಟು ಪ್ರತಿಯೊಂದು ಅದರಲ್ಲಿ ಬರೀರಿ, ಡೇಟ್ ಬೈ ಡೇಟ್. ಇವತ್ತು ಹೊಸ ವರ್ಷ ಸ್ಟಾರ್ಟ್ ಆದಾಗಲಿಂದ, ಎರಡು ಸಾವಿರದ ಇಪ್ಪತ್ತು ಸ್ಟಾರ್ಟ್ ಆದಾಗಲಿಂದ ಒಂದು ಅವತ್ತಿನ ಇವಾಗ ಜನವರಿ ತಿಂಗಳಿಂದ ಏನೇನೆಲ್ಲ ಮಾಡಿರ್ತೀರ ಅದನ್ನು ಬರೀರಿ. ಯಾರಿಗೆ ಎಷ್ಟು ದುಡ್ಡು ಕೊಟ್ರಿ, ಯಾರು ನಿಮಗೆ ಯಾರು ಎಷ್ಟು ನೀವು ದುಡ್ಡು ಕೊಡಬೇಕು, ಏನು ಚೀಟಿ ಕಟ್ತಾಯಿದ್ದೀರಾ, ಬಾಡಿಗೆ ಕಟ್ತಾಯಿದ್ದೀರಾ, ಮತ್ತು ಇವಾಗ ಒಂದು ಕರೆಂಟ್ ಬಿಲ್ಲು, ನೀರಿನ ಬಿಲ್ಲು, ಮತ್ತು ಮಕ್ಕಳಿಗೆ ಸ್ಕೂಲ್ ಫೀಸಾ, ಟ್ಯೂಷನ್ ಫೀಸಾ, ದಯವಿಟ್ಟು ಕ್ಯಾಲೆಂಡ್ರಲ್ಲಿ ಬರೆಯೋದಕ್ಕೆ ಹೋಗಬೇಡಿ. ಈ ರೀತಿ ಒಂದು ಬುಕ್ನಲ್ಲಿ ಬರ್ಕೊಳ್ಳಿ. ಆವಾಗ ನಿಮಗೂ ಕೂಡ ಎಲ್ಲಿ ದುಡ್ಡು ಎಷ್ಟು ನಷ್ಟ ಆಯಿತು, ಎಷ್ಟು ನಮಗೆ ಲಾಭ ಬಂತು, ಎಷ್ಟು ಉಳಿತಾಯ ಆಯಿತು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಕ್ಯಾಲೆಂಡರ್ಗಳನ್ನ ತುಂಬ ಜನ ಇವಾಗ ಈ ರೀತಿ ನಮಗೆ ಬ್ಯಾಂಕಲ್ಲಾಗಿರಬಹುದು, ಎಲ್ಲನ ಇವಾಗ ಒಡವೆಗಳನ್ನು ಇಟ್ಟಿರ್ತೀವಲ್ಲ ಅಲ್ಲಾಗಿರಬಹುದು, ಇಲ್ಲ ನಮ್ಮದು ಗೋಲ್ಡ್ ಶಾಪ್ಗಳಾಗಿರಬಹುದು, ಬ್ಯಾಂಕ್ಗಳಲ್ಲಾಗಿರ್ಬೋದು, ನಮಗೆ ಕ್ಯಾಲೆಂಡ್ರನ್ನು ಕೊಡ್ತಾರೆ. ಖಂಡಿತವಾಗ್ಲೂ ಒಂದು ರೀತಿ ಕ್ಯಾಲೆಂಡ್ರ್ ಹಾಕಿದಾಗ ಎಲ್ಲರಿಗೂ ನೋಡೋದಕ್ಕೆ ಖುಷಿ ಆಗಬೇಕು. ಇವಾಗ ನಾನು ತೋರಿಸಿದ್ನಲ್ವ, ಕುದುರೆ ಚಿತ್ರ ಆಗಿರಬಹುದು, ಇಲ್ಲಾಂದರೆ ಈ ಥರ ಫ್ಲವರ್ಸ್ ಬಂದಿರೋದಾಗಿರ್ಬೋದು, ತೆಗೆದುಕೊಂಡು ಬನ್ನಿ. ಕೆಲವೊಮ್ಮೆ ಕೆಲವೊಂದು ಪಿಕ್ಚರ್ಸ್ಗಳು ಹೇಗಿರ್ತವೆ ಅಂತಂದರೆ ಈ ಕಾರ್ಟೂನ್ ಚಿತ್ರಗಳಾಗಿರ್ಬೋದು, ಒಂದು ರೀತಿ ಮಕ್ಕಳಿಗೆಲ್ಲ ಭಯ ಹುಟ್ಟಿಸೋ ರೀತಿ ಇಮೇಜಸ್ಸು ಬಂದಿರುತ್ತೆ ಕ್ಯಾಲೆಂಡ್ರ್ ಮೇಲೆ. ಅದರಲ್ಲಿ ಟ್ವೆಲ್ವ್ ಮಂತ್ ಕೂಡ ಇರುತ್ತೆ. ದಯವಿಟ್ಟು ಆ ಥರ ಕ್ಯಾಲೆಂಡರ್ಗಳನ್ನ ಹಾಕೋದಕ್ಕೆ ಹೋಗಬೇಡಿ. ಇಲ್ಲಾಂದರೆ ಒಂದು ದೇವರ ಫೋಟೋ ಇದೆಯಾ ಅದನ್ನು ತೆಗೆದುಕೊಂಡು ಬಂದು ಹಾಕಿ. ಆದರೆ ನೀವು ಇವಾಗ ಬೆಡ್ರೂಮ್ನಲ್ಲಿ ತುಂಬ ಜನ ಕ್ಯಾಲೆಂಡರ್ಗಳನ್ನ ಹಾಕ್ಕೊಂಡಿರ್ತೀರಿ. ಆ ಬೆಡ್ರೂಮಲ್ಲಿ ಹಾಕುವಾಗ ನಾವು ಯಾವ ರೀತಿ ಕ್ಯಾಲೆಂಡರ್ಗಳನ್ನ ಹಾಕಬೇಕು ಅನ್ನೋದನ್ನು ಖಂಡಿತವಾಗ್ಲೂ ನೀವು ತಿಳ್ಕೊಂಡು ಕ್ಯಾಲೆಂಡ್ರನ್ನ ಹಾಕಿ. ಆ ರೀತಿ ಕೂಡ ನಾವು ಕ್ಯಾಲೆಂಡರ್ಗಳನ್ನ ಹಾಕಿದಾಗ ಕೂಡ ನಮ್ಮ ದಾಂಪತ್ಯದಲ್ಲಿ ಬಿರುಕು ಅನ್ನುವಂಥದ್ದು ಉಂಟಾಗುತ್ತೆ. ಯಾಕಂದರೆ ನಾವು ಬೆಳಗ್ಗೆ ಎದ್ದ ತಕ್ಷಣ ನೋಡೋ ಅಂಥದ್ದೇ ಆ ಒಂದು ಕ್ಯಾಲೆಂಡ್ರನ್ನ ಆಗಿರುತ್ತೆ. ಹಾಗಾಗಿ ನೀವು ಬೆಳಗ್ಗೆ ಎದ್ದ ತಕ್ಷಣ ದೇವರ ಮುಖವನ್ನು ನೋಡಿ, ಇಲ್ಲ ಅಂತಂದರೆ ನಿಮ್ಮ ಮನೆಯಲ್ಲಿ ಒಂದು ಹಸು ಕರು ಇದ್ದರೆ ಆ ಒಂದು ಹಸು ಕರುವಿನ ಮುಖವನ್ನು ನೋಡಿ. ನಮ್ಮ ಮತ್ತೆ ಗಡಿಯಾರವನ್ನು ತುಂಬ ಜನ ಬೆಡ್ರೂಮ್ನಲ್ಲಿ ಹಾಕ್ಕೊಂಡಿರ್ತೀರಿ. ಖಂಡಿತವಾಗ್ಲೂ ಗಡಿಯಾರವನ್ನು ನೋಡಿ ಎದ್ದಾಗ ನಮಗೆ ಒಂದು ರೀತಿ ಅವತ್ತಿನ ದಿವಸ ಗಡಿಯಾರ ಯಾವ ರೀತಿಯಲ್ಲಿ ಓಡುತ್ತೋ ಅದೇ ರೀತಿಯಲ್ಲಿ ಆಗುತ್ತೆ. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಕೂಡ ನೀವು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಳ್ಳೆಯ ಅಭ್ಯಾಸಗಳನ್ನು ಶುರು ಮಾಡ್ಕೊಳ್ಳಿ. ಮತ್ತು ನೀವೇನೇನೆಲ್ಲ ಒಂದು ಕೆಲಸಗಳನ್ನು ಮಾಡಬೇಕು, ಏನೇನೆಲ್ಲ ಅಚೀವ್ಮೆಂಟ್ಗಳನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಖಂಡಿತವಾಗ್ಲೂ ಒಂದು ಡೈರಿನಲ್ಲಿ ಮೆನ್ಷನ್ ಮಾಡಿ ನೀವು ಆ ರೀತಿಯಾಗಿ ಅಚೀವ್ಮೆಂಟನ್ನು ಮಾಡಿ. ಮತ್ತು ವರ್ಷದ ಕೊನೆಯಲ್ಲಿ ನೋಡಿದಾಗ ನಾವು ಏನೇನೆಲ್ಲ ಒಂದು ಮಾಡಿದ್ವಿ ಅನ್ನುವಂಥದ್ದು ನಮಗೂ ಕೂಡ ಒಂದು ರೀತಿ ನಾವು ದುಡ್ದಿರ್ತೀವಲ್ವ, ಏನೇ ಒಂದು ಕೆಲಸವನ್ನು ಮಾಡಿರ್ತೀವಿ, ತೃಪ್ತಿ ಅನ್ನುವಂಥದ್ದು ಮನುಷ್ಯನಿಗೆ ಬೇಕಾಗುತ್ತೆ. ಹಾಗಾಗಿ ಈ ರೀತಿ ಮಾಡಿದಾಗ ನಾವು ಏನು ಅಚೀವ್ ಮಾಡಿದ್ವಿ ಅಂತ ಗೊತ್ತಾಗುತ್ತೆ. ಖಂಡಿತವಾಗ್ಲೂ ಕ್ಯಾಲೆಂಡ್ರ್ ಮೇಲೆ ಯಾರೂ ಸಹ ಬರೆಯೋದಕ್ಕೆ ಹೋಗಬೇಡಿ. ಮತ್ತೆ ಇನ್ನೊಂದು ಸತಿ ಹೇಳ್ತೀನಿ, ಎಲ್ಲರಿಗೂ ಹೊಸ ವರ್ಷದ ಇನ್ನೇನು ಕೆಲವೇ ದಿನಗಳಲ್ಲಿ ನಮಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮುಗಿತಾ ಬರ್ತಾ ಇದೆ. ಖಂಡಿತವಾಗ್ಲೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.